ಹಾಯ್, ನಮಸ್ತೆ, ಹಲೋ ಪುತ್ತೂರು. ನಾವಿವತ್ತು ಶಾರದಾ ಫ್ಯಾನ್ಸಿಯಲ್ಲಿದ್ದೇವೆ. ಇದು ಎಲ್ಲಿ ಬರ್ತದೆ ಅಂತ ಹೇಳಿದರೆ, ನೀಲಂ ಗಾರ್ಮೆಂಟ್ಸ್ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಇಲ್ಲಿ ನಿಮಗೆ ವೆರೈಟಿ ವೆರೈಟಿಯಾದ ಐಟಮ್ಗಳು, ಅಂದರೆ ಫ್ಯಾನ್ಸಿ ಐಟಮ್ಗಳಿವೆ. ಅದು ಕೂಡ ನಿಮಗೆ 10% ಡಿಸ್ಕೌಂಟ್ ಉಂಟು. ಆದಷ್ಟು ಬೇಗ ಬನ್ನಿ ನೀವೆಲ್ಲ. ತುಂಬ ಚೆನ್ನಾಗಿ ಉಂಟು ಐಟಮ್ಸ್ ಎಲ್ಲ, ಒಳ್ಳೆಯ ಕ್ವಾಲಿಟಿದ ಐಟಮ್ಸ್ಗಳು ಇವೆ. ಹಾಗೆ ಇಲ್ಲಿ ಕ್ಲಿಪ್ಪಿಗೆಲ್ಲ 10 ರೂಪಾಯಿ, 20 ರೂಪಾಯಿ ಆ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಉಂಟು, ಗಟ್ಟಿಯಾಗಿ ಸಹ ಉಂಟದು. ಮತ್ತು ನಿಮಗೆ ವೆರೈಟಿ ವೆರೈಟಿ ಯಾವುದೆಲ್ಲ ಫ್ಯಾನ್ಸಿ ಐಟಮ್ ಬೇಕು, ಬಳೆ ಆಗಿರಬೇಕು, ನೈಲ್ ಪಾಲಿಶ್ ಕೂಡ ಉಂಟು, ಅದು ಸಹ ಕಮ್ಮಿಗೆ. ಅದು ಕೂಡ ನಿಮಗೆ ಒಳ್ಳೆ ಕಂಪನಿದು ಸಹ ಅಲ್ಲಿರೋದು ಪ್ರಾಡಕ್ಟ್ ಎಲ್ಲ. ಮತ್ತು ಇಲ್ಲಿ ನಿಮಗೆ ಇಮಿಟೇಷನ್ ಜ್ಯುವೆಲ್ಲರ್ಸ್ ಕೂಡ ಸಿಗ್ತಾ ಇದೆ. ಹಾಗೆ ಇಲ್ಲಿ ನಿಮಗೆ ಸ್ಟಿಕ್ಕರ್, ಮುಖಕ್ಕೆ ಹಾಕುವ ಸ್ಟಿಕ್ಕರ್ ಕೂಡ ವೆರೈಟಿ ವೆರೈಟಿ ಡಿಸೈನಲ್ಲಿ ಕೂಡ ಉಂಟು. ಸ್ಟಿಕ್ಕರ್ ಅತಿ ಕಡಿಮೆಗೆ ಸಹ ಉಂಟು, 40 ರೂಪಾಯಿ, ಹಾಗೆ 10 ರೂಪಾಯಿದು, 5 ರೂಪಾಯಿಗೆಲ್ಲ ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಉಂಟು ಕಲೆಕ್ಷನ್ ಕೂಡ. ಹಾಗೆ ಇಲ್ಲಿ ನಿಮಗೆ ಲಿಪ್ಸ್ಟಿಕ್ ಮತ್ತು ಸೆಂಟ್ ಆಗಿರ್ಬೋದು ಮತ್ತು ಲಿಕ್ವಿಡ್ ಆಗಿರ್ಬೋದು, ಎಲ್ಲ ಕಡಿಮೆ ದರದಲ್ಲಿ ಸಿಗ್ತದೆ. ಅದು ಕೂಡ ಬ್ರ್ಯಾಂಡೆಡ್ ಕಂಪನಿ ಆಗಿರೋದು ನಿಮಗೆ ಸಿಗ್ತಾ ಇದೆ. ಅತ್ಯುತ್ತಮ ಬೆಲೆ, ಎಲ್ಲ ವಸ್ತುಗಳು 10%. Fancy cosmetics, gift, toys, 1 gram gold, imitation jewellery, ಲೇಖನ ಸಾಮಗ್ರಿ, ಸ್ಟೇಷ್ನರಿ, ಬ್ಯಾಗ್.
ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಶಾರದಾ ಫ್ಯಾನ್ಸಿದೊಂದು ಹೊಸ ಓಪನ್ ಮಾಡಿದ್ದೀವಿ. ಮತ್ತು ಇವರೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದಾರೆ. ಅವರು ಕೂಡ ಪರ್ಚೇಸ್ ಮಾಡಿದ್ದಾರೆ. ರೇಟ್ ರೀಸನಬಲ್ ಕೂಡ ಉಂಟು. ಮತ್ತು 2 ದಿನ ನಿಮಗೆ ಇನ್ನೂ ಆಫರ್ ಕೂಡ ಉಂಟು. 10% ಲೆಸ್ ಉಂಟು ಎಲ್ಲ ಐಟಮಿಗೆ. ಪ್ರತಿಯೊಂದು ಐಟಮಿಗೆ, ಕಾಸ್ಮೆಟಿಕ್ ಬೇಕು, ಎಲ್ಲರಿಗೂ ಉಂಟು. ಮತ್ತು ಅದು ಎಲ್ಲ ಐಟಮ್ ಸಿಗ್ತದೆ, ಗ್ಯಾರಂಟಿ ಫುಲ್ಲು. ನಿಮಗೆ ಪ್ರತಿಯೊಂದು ಐಟಮ್, ಪ್ರತಿ ನೀವು ಏನು ಹೇಳಿದ್ರೆ ಐಟಮ್ ನಾವು ಒಂದು ಇವತ್ತು ನೀವು ಹೇಳಿದ್ರೆ ನಾಳೆ ಕೂಡ ತಂದು ಕೊಡ್ತೀವಿ. ಇದೊಂದು ನಿಮಗೆ ಗ್ಯಾರಂಟಿ. ಬನ್ನಿ ಎಲ್ಲರೂ.